ಮೊದಲನೇದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸರ್ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕು.
ಇವತ್ತಿನ ದಿವಸ ನೀವೆಲ್ಲರೂ ಸೇರಿ ಇಷ್ಟು ಚಳಿ ಒಳಗೆ ಇಲ್ಲಿ ಬಂದಿದ್ದ ಭಾಳ ದೊಡ್ಡದು. ಹಾಗಾಗಿ ಇದೆಲ್ಲ ಭಗವಂತನ ಮೇಲಿರೋ ಭಕ್ತಿನೇ ಸಾಕ್ಷಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಹಾಂ, ಯಾರ ಚಪ್ಪಾಳೆ ತಟ್ಟಿರಿ ನಿಮಗೆ ನಮಸ್ಕಾರ, ಯಾರ ತಟ್ಟಲಿಲ್ಲ ತಾಯಂದಿರು ಶಿರಸಾಷ್ಟಾಂಗ ನಮಸ್ಕಾರ. ಎಷ್ಟಂತ ಕೇಳ್ತೀರಿ ಯಾರ್ಯಾರಿಗೆ? ಅಷ್ಟೇ ನೋಡ್ರಿ ಸುಮ್ಮನೆ ಹಂಗೆ. ಈಗ ಸಿದ್ದರಾಮಯ್ಯವರು
ಆ ಒಂದು ಸಂದರ್ಭದಲ್ಲಿ ಹಾಲಕೆರೆಯ ಪರಮ ಭಕ್ತರಾಗಿರ್ತಕ್ಕಂಥ ನೀವೆಲ್ಲರೂ ಈ ಒಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಲ್ಲ. ನಾಲ್ಕು ವರ್ಷ ಹಿಂದೆ ಬಂದಾಗ ಒಂದು ಅದ್ಭುತವಾದ ವೇದಿಕೆಯನ್ನೇ ನಮಗೆ ನೀಡಿದರು ಗುರುಗಳು. ಇವತ್ತು ಇಲ್ಲಿ ಕರೆಸಿ ಕಲಾವಿದರ ಮುಂದೆ ನಿಂತು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗುರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಇಂದಿರಾ ಗಾಂಧಿ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಅಂದ್ಬಿಟ್ಟೆ.
Thanks ಅಣ್ಣ. ಫೋಟೋಗ್ರಾಫರ್ ಅವ್ರಿಗೊಂದು ಚಪ್ಪಾಳೆ ಕೊಡಿ. ಪ್ರಾಣೇಶ್ ಅವ್ರದ್ದು ಒಂದು ಹತ್ತು ಫೋಟೋ ತೆಗೆದ್ರು. ನಾ ಬಂದೆ, ಕ್ಯಾಮ್ರಾ ಮುಚ್ಚಿಟ್ಟು ಹೆಂಗೆ ಕುಂತ ನೋಡಿ ಪುಣ್ಯಾತ್ಮ. ಆತ ಏನಾಗೈತೆ ಅಂದ್ರೆ ಇದು ಹೆಂಗೆ ತೆಗೆದ್ರು ಒಂದೇ ಟೈಪ್ ಬರ್ತೈತೆ, ತೆಗೆದ್ರು ಅಷ್ಟ. ನಿಮ್ಗೆ ಯಾರು ಕೇಳಿದ್ನೇನು ನಾನು? ಬೇರೆ ಊರಾಗಾದ್ರೆ ಇಷ್ಟು ಹೇಳಿಂದ್ರೆ ತೆಗೆದು ಒಂದು ಫೋಟೋ ತೆಗೆದು ಬಿಡ್ತಾರೆ ಅವ್ರು, ನನಗೆ ಸಂಬಂಧನೇ ಇಲ್ಲ ನಂಗೆ ಕುಂತಾರೆ. ಇಲ್ಲಣ್ಣ ತೆಗೆದ್ಯಾ? ಯಾವಾಗ? ನಾ ಈಗ ಬಂದೀನಿ, ನಾ ತೆಗಿತನ ಬಿಡೋದಿಲ್ಲ, ನಾನು ಹೇಳೋ ತನಕ ಅದು ಬಿಡೋದಿಲ್ಲ, ಅದನ್ನು ತೆಗೆಯೋದಿಲ್ಲ. ಈ ಭೂಮಿ ಮೇಲೆ ಇರತಕ್ಕಂಥ ಏಕಮಾತ್ರ ಗಂಡಸು ಅಂದ್ರೆ ಫೋಟೋಗ್ರಾಫರ್. ಇದಕ್ಕಿಂತ ಜಾಸ್ತಿ ಇನ್ನೇನು ಹೊಗಳ್ಬೇಕು ಹೇಳ್ರಿ. ಈ ಭೂಮಿ ಮೇಲೆ ಇರ್ತಕ್ಕಂಥ ಏಕಮಾತ್ರ ಗಂಡಸು ಅಂದರೆ ಫೋಟೋಗ್ರಾಫರ್. ಯಾಕಂತ ಕೇಳ್ರಿ, ನಾವು ನಮ್ಮ ಮನ್ಯಾಗ ನಮ್ಮ ಮದುವೆಯಾಗ ನಮ್ಮ ಹೆಂಡ್ತಿ ನಮ್ಮ ಮಾತು ಕೇಳ್ತಿರೋದಿಲ್ಲ, ಫೋಟೋಗ್ರಾಫರ್ ಮಾತಾ ಕೇಳ್ತಿರ್ತಾಳೆ. ಇನ್ನೊಂದು ಧ್ವನಿ ನಮ್ಮೆಲ್ಲರ ನೆಚ್ಚಿನ, ನಿಮ್ಮೆಲ್ಲರ ನೆಚ್ಚಿನ ಖ್ಯಾತ ಹಾಸ್ಯ ಭಾಷಣ ಸಾರಿ ರಾಜಕೀಯ ನಾಯಕರಾಗಿರ್ತಕ್ಕಂಥ ಸ್ವಲ್ಪ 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 ಬಸನಗೌಡ ಪಾಟೀಲ್ ಯತ್ನಾಳ್ ಅವರು.
ಈ ಸಂದರ್ಭದಲ್ಲಿ ಎಷ್ಟು ಚಳಿಯಾಗ ಯಾವ ಮನೆ ಬಿಟ್ಟು ಬರ್ತಾನ್ರಿ? ಎಲ್ಲರೂ ಅಜ್ಜರ ಮೇಲೆ ಮಠದ ಮೇಲೆ ಇರ್ತಕ್ಕಂಥ ಭಕ್ತಿ, ಧರ್ಮೋ ರಕ್ಷತಿ ರಕ್ಷತ. ಎಷ್ಟು ಚಳಿ ಇದ್ರೇನು ಅಜ್ಜನ ಮ್ಯಾಗ ಭಾರ ಹಾಕಿ ಬಂದೀರಿ, ನಾವೆಲ್ಲ ನಮಗೇನೂ ಮಾಡೋದಿಲ್ಲ, ಹೌದಲ್ಲ?
ಸರ್, ಕ್ರಿಕೆಟ್ ಬಗ್ಗೆ ನಿಮ್ಗೇನು ಅನ್ನಿಸ್ತೈತೆ ಅಂತ ಕೇಳಿದ್ವಿ ನಾವು.
ಈ ಕ್ರಿಕೆಟು ರಾಜಕಾರಣಿ ಆಡೋ ಒಂದರಿ. ಇಲ್ಲಿ ನಮ್ಮವ್ರ ನಮಗೆ ರನ್ಔಟ್ ಮಾಡಿಸಿಬಿಡ್ತಾರೆ. ಹಾಗಾಗಿ ಇದೇನಂದ್ರೆ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇನ್ನೊಂದು ಧ್ವನಿ, ಭಾರತದಲ್ಲಿ ಅತಿ ದೊಡ್ಡ ಶ್ರೀಮಂತರು ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ಜವಾಹರ್ಲಾಲ್ ನೆಹರೂಜಿಯವರು. ಒಬ್ಬ ನಿಷ್ಠಾವಂತ ವ್ಯಕ್ತಿ ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟವರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಒಬ್ಬ ಮಹಿಳೆ ಭಾರತ ಪ್ರಧಾನಮಂತ್ರಿ ಆಗ್ಬೋದು ತೋರಿಸಿಕೊಟ್ಟವರು ಶ್ರೀಮತಿ ಇಂದಿರಾ ಗಾಂಧೀಜಿಯವರು. ಒಬ್ಬ ಯುವಕರು ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟವರು ರಾಜೀವ್ ಗಾಂಧೀಜಿಯವರು. ಒಬ್ಬ ಮಣ್ಣಿನ ಮಗ ಕೂಡ ಭಾರತ ಪ್ರಧಾನಮಂತ್ರಿ ಆಗ್ಬೋದು ತೋರಿಸಿಕೊಟ್ಟವರು ದೇವೇಗೌಡರು. ಒಬ್ಬ ಚಹಾ ಮಾಡ್ತಕ್ಕಂಥ ವ್ಯಕ್ತಿ ಕೂಡ ಭಾರತದ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟವರು ನರೇಂದ್ರ ಮೋದಿಜಿಯವರು. ಈಗ ಹಾಲ್ಕೆರೆ ಗ್ರಾಮಕ್ಕೆ ಅವ್ರು ಹಂಗೆ ಬರ್ತಾರೆ ನನ್ನ ಪ್ರಧಾನಮಂತ್ರಿ, ಸ್ವಲ್ಪ ಚಪ್ಪಾಳೆ ಗಿಪ್ಪಾಳಿ ತಟ್ಟಿದ್ರೆ ಬರ್ತಾರೆ.
भारत के सवा सौ देश करोड़ वासियों में भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग ले, बहुत बहुत धन्यवाद है आपका। मित्रों, भारत कोई भूमि का टुकड़ा नहीं है, ये जीता जागता राष्ट्र पुरुष है। ये अर्पण का भूमि है, ये तर्पण का भूमि है, ये वंदन का धरती है, अभिनंदन का धरती है। यहाँ का नदियां हमारे लिए पवित्र गंगा माता है। हम जिएंगे तो भारत के लिए, मरेंगे तो भारत के लिए। मरने के बाद भी गंगा जल में बहते हुए अस्थियों को कोई कान लगाकर सुनेगा, एक ही आवाज आएगी, भारत माता की। हम साथ में चले, मिल के चले, मिलकर के इस यात्रा महोत्सव को आगे बढ़ाएंगे। मित्रों, बहुत बहुत धन्यवाद है आपका।
ನೀರಲ್ಲಿ ಏ ನಾ ತೋಂತೀನಿ ಬಿಡು, ಬೇಡ, thanks. ಅಜ್ಜರ್ ಇನ್ನೇಂದ್ರಿ ಇಲ್ವಾ ಇಲ್ವಾ ಇಪ್ಪತ್ತು ವರ್ಷದಿಂದ ರೀ ಹಿಂಗೆ ನೀರು ಕುಡಿಸಿ ಅಂತ ಬಂದ ನೋಡ್ರಿ.
ಎಲ್ಲ ಹಾವುಗಳು ತಲೆ ಎತ್ತವೆ, ಕಾಳಿಂಗ ಸರ್ಪ ಮಾತ್ರ ಎಡೆ ಎತ್ತುವುದು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲು ಹೋದರದಕ್ಕೆ ಕೋಪ ಬರುವುದು.
ಕೆಂಚಾಲು ಮಚಾಲು ಗೋವಿಂದ ಜರಳ್ಳಿ ಅನಿಸುತ್ತಿದೆ ಯಾಕೋ ಇಂದು ಮಾಯದ ಲೋಕದಿಂದ ಕರಿಯ I love you ಕೆಂಚಾಲು ಮಚಾಲು ಸುಂಟರ ಗಾಳಿ. ಹೆಸರು ಕಡೆ ಬರ್ತಾವ ನಿಮಗಂತ ನೋಡ್ಬೇಕಂತ. ಕನ್ನಡ ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಇದು ಯಾರಿಗೂ ಗೊತ್ತಿಲ್ಲ. ಈಗ ಹಾಡು ಬಂತು. ಡಿಸ್ಕೋ ಆಡಲಕ ಗಲ್ಲು ಗಲ್ಲು ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಬಸಣ್ಣಿ ಬಾ. ಹೆಂಗ್ ಗಟ್ಟಿ ಮಾಡಿರ್ ನೋಡಿ ಇವನ್ನೆಲ್ಲ. ಜನಪದ ಹಾಡುಗಳು ಹೆಂಗಿದ್ದು, ಇದ್ರ ಇದ್ರಾಗ ಹೆಂಗ ಲೈನ್ ಹೆಂಗ್ ಬರ್ದಾರ ನೋಡ್ರಿ. ಡಿಸ್ಕೋ ಆಡಲಕ ಗಲ್ಲು ಗಲ್ಲು ಲಕ್ಷ ಸೋಪು ಹಾಕಿ ಜಳಕ ಮಾಡಿ. ಯಾರು ಕೇಳ್ಯಾರ? ನೀ ಲಕ್ಸರ ಹಾಕು, ಡವ್ವರ ಹಾಕು, ಲೀರಿಲ್ಲರ ಹಾಕು, ಲೈಫ್ ಬಾಯರ ಹಾಕು, ಮೊದಲು ಚಿಲಕ ಹಾಕು. ಜನಪದ ಹಾಡು ಇದು ಹೆಂಗಿದು ಜನಪದ ಹಾಡು? ಜನಪದ ಹಾಡಿನ ಮುಖಾಂತರ ಸಮಾಜವನ್ನು ತಿದ್ದ ಇದ್ರು. ಮುಂಜಾನೆ ಎದ್ದು ಮಹದೇವನೆಂದು ಭಯಭಕ್ತಿಯಿಂದ ನಡೆದ ಕಾಲ, ಬೆಡ್ ರೂಮಿನಲ್ಲಿ ಕುಳಿತು ಮೂರು ಲೋಟ ಕಾಫಿ ಕುಡಿದು ಮತ್ತೆ ಮರಳಿ ಗೊರಕೆ ಹೊಡೆಯೋ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀವು ಹೇಳಬೇಕು. ಯಾರೋ ನೋಡಿ ಹೆಂಗಿತ್ತು. ವಿದ್ಯಾ ಕಲಿಸೋ ಗುರುಗಳನ್ನು ಹುಡ್ಕೊಂಡು ಹೋಗ್ತಿದ್ದರೆ ಆವತ್ತ, ಕಲಿಸೋ ಗುರುಗಳ ಕ್ಲಾಸಿಗೆ ಬಂದರೆ ಹೊರಗಡೆ ಬರ್ತಾರೆ ಇವತ್ತ. ಆವತ್ತ ಇವತ್ತ ಚೊಲೋದ ಅಂತಿರಿ ಯಾವತ್ತ, ಬೇಷ್ ಅಂತಿರಿ ಯಾವತ್ತ. ಇಂಥ ಜನಪದ ಹಾಡುಗಾರರು ಇವು ಕೇಳೋದಿಲ್ರಿ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದ ಈ ಜಗದಲ್ಲಿ ಕಾಣೋ, ಹೆತ್ತ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಾಯಿ ಮರಳಿ ಬರುವಳು. ಇಂಥ ರೆಕಾರ್ಡು ಯಾರು ಹಾಡೋದಿಲ್ರಿ. ಇವರು ಜನಪದನೇ ಬೇರೆ ಅದಾವ. ಮಾತು ಒಡೆದರ ಮುತ್ತು ಒಡೆದರ ಮರಳಿ ಬರುವುದಿಲ್ಲೋ.
ಚೂಡಿ ಉಟ್ಟವ್ರಿಗೆಲ್ಲ ನೀವು ಹೆಣ್ಮಕ್ಳು ಅನ್ಬ್ಯಾಡ್ರು. ಅದು ಬನ್ನಿ ಬಾ, ನೀನು ವಯಸ್ಸು ಎಟ್ಟಲೆ ತಮ್ಮ, ಈ ಟಾನ್ರೆ ಅದು ಬೇರೆ ಐತ್ರಿ ಅಂತಾನೆ. ಏನು ಜನಪದ ಹಾಡುಗಳು, ಬಂಡೆ ಹಾಕೊಂಡು ಹೋಗ್ತಿರ್ತಾರೆ, ಟ್ಯಾಕ್ಟ್ರ್ ಹಾಕೊಂಡು ಹೋಗ್ತಿರ್ತಾರೆ, ಹಿಂದೆ ಸೌಂಡ ಕೇಳೋದಿಲ್ಲ ಅವ್ರಿಗೆ. ಸಿನಿಮಾ ಹಾಡು ಇರ್ತಾವಲ್ರಿ, ಅವು ಡಬ್ ಮಾಡಿಬಿಡ್ತಾರೆ. ಬೇಡುವೆನು ವರವನ್ನು, ನೋಡಿ ಎಷ್ಟು ಒಳ್ಳೆ ಹುಡುಗರು. ಕೊಡಿ ತಾಯಿ ಜನ್ಮವನು ಕೊನೆ ತನಕ ಮರೆಯಲ್ಲ ಜೋಗಿ. ಈ ಸಿನಿಮಾ ಎಷ್ಟು ಹಿಟ್ಟಾಯಿತು. ಆ ಸಿನಿಮಾ ಇಪ್ಪತ್ತೈದು ವರ್ಷದಿಂದ ಬಂತು. ಆ ಸಿನಿಮಾ ಇಪ್ಪತ್ತೈದು ವರ್ಷದಿಂದ ನಾ ಹೆಂಗಿದ್ದೆ ಅದ್ರಾಗ. ಇನ್ನೊಂದ್ಸಲ ಸೂಗಿ ಸಿನಿಮಾ ನೋಡ್ರಿ, ನಾ ಎಲ್ಲಿದ್ದೀನಿ ಹೇಳ್ರಿ. ಈಗ ಅದ್ರಾಗ ಅದೇ ಹಾಡು ಹೆಂಗಾಯ್ತು? ಬೇಡುವೆನು ವರವನ್ನು ಕೊಡು ಮಾವ ಮಗಳನ್ನು, ಕೊನೆ ತನಕ ಇರ್ತೀವಿ ಕೂಡಿ, ಎಲ್ದಿದ್ರ ಹೋಗುತ್ತೀವಿ. ಇವು ಹುಡುಗರು ಅನ್ಲಿ ಕಾಕ ನೀ ಅನ್ಬಾರ್ದು. ಎಪ್ಪತ್ತು ವಯಸ್ಸು ನಿಂತ್ರ ಮನೆಗೆ ಹೋಗೋದಾಗದ್ರ ಚಳಿಯಾಗ ಓಡಿ ಓಡಿ ಎಲ್ಲಿ ಓಡ್ತಿದ್ದೀರಿ ಅಂದ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಇವು ಯಾರು, ಇವು ಯಾರು ಕೇಳೋದಿಲ್ಲ. ಇವ ಈ ಸ್ವಲ್ಪ ಎಳಿಬೇಕು. ಸಿನಿಮಾ ನೂರು ದಿವಸ ಓಡಿಬಿಡ್ತು. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇ, ನಮ್ಗೆ ಎದಕ್ಕೆ ಕರೆಸ್ಯಾರ ಇಲ್ಲಿ? ಎಲ್ಲ ನೀವು ಹಾಡಿದ್ರೆ ಒಂದೊಂದು ಲೈನ್ ನೀವು ಹಾಡಬೇಕು, ಒಂದು ನಮಗೂ ಸ್ವಲ್ಪ ಬಿಡ್ಬೇಕಪ್ಪ. ಸಿನಿಮಾ ಹಾಡು ಹೆಂಗಿದ್ದು? ಮದುವೆ ಮನೆ ತಾಳಿ ಕಟ್ಟಿದ ತಕ್ಷಣ ಸಾಂಗ್, ಅದು ಸಂದರ್ಭ ತಕ್ಕಂಗೆ ಒಂದು ಹಾಡು ಹಾಡ್ತಿದ್ರು. ಹೆಂಗಿತ್ತು? ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ. ಇನ್ನೊಂದು ಮದುವೆ ಮನೆಗೆ ಹೋದೆ, ತಾಳಿ ಕಟ್ಟಿದ ತಕ್ಷಣ ಸಾಂಗ್ ಹೆಂಗೆ? ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಮದುವೆಯ ಈ ಬಂಧ ಏಳೇಳು ತೀರದ ಸಂಬಂಧ. ನೋಡಿ, ಇನ್ನೊಂದು ಮದುವೆ ಮನೆಗೆ ಹೋದಿ, ತಾಳಿಗೆ ಆಯಿತು, ಕನ್ಯಾಧಾರೆ ಎರೆದು ಕೊಡ್ತಾರೆ. ಆ ಕನ್ಯಾಧಾರೆಗೆ ಸಂದರ್ಭಂಗೆ ಒಂದು ಹಾಡು, ತಂದೆ ಕೊಡಿಸೋ ಸೀರೆ ಮದುವೆಯಾಗುವವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗುವವರೆಗೆ, ಬಂಧು ಕೊರಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಬಾಳು ಇರುವವರೆಗೆ, ಮಣ್ಣಿನ ಋಣವು ತಿರುವವರೆಗೆ. ಇಲ್ಲಿ ತನ ಹಾಡು ಚಲೋ ಇದ್ದು. ಮೊನ್ನೆ ಒಂದು ಲಗ್ನ ಮನೆಗೆ ಹೋಗೀನಿ, ತಾಳಿ ಕಟ್ಟಿದ ತಕ್ಷಣ ಹಾಡ್ತಾನೊಬ್ಬ ಆರ್ಕೆಸ್ಟ್ರಾದವ. ಆ ಮದುವೆಗೂ ಹಾಡಿಗೂ ಸಂಬಂಧನೇ ಇಲ್ಲ.
ತಾಳಿ ಆಯಿತು. ಇವ ಸಾಂಗ್ ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ. ಅವನು ತಾಳಿ ಕಟ್ತಾನೆ, ಇವನು ದೂರ ದೂರ ಮಾಡ್ತಾನೆ. ಒಳ್ಳೆ ಸಿಗ ಒಳ್ಳೆ ಹಾಡು ಒಂದೂ ಇಲ್ಲ. ಇನ್ನೊಂದು ಮದುವೆ ಮನೆಗೆ ಹೋದೆ, ಅಲ್ಲಿ ಹಾಡು ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ತೋಟಕ್ಕೆ ಕಾವಲಿಕೆ, ನಾನೇ ಇರದ ನನ್ನಲ್ಲಿ ನೀನ್ಯಾಕೆ, ಬುಟ್ಟು ಬೂಡೆ ಬುಟ್ಟು ಬೂಡೆ ನನ್ನಷ್ಟಕ್ಕೆ ನನ್ನ ಬುಟ್ಟು ಬಿಟ್ಟು. ಮದುವೆ ಆಗಿ ಐದು ನಿಮಿಷ ಆಗಿ ಹೆಂಗೆ ಬಿಡ್ತಲ್ಲ ನಿನ್ನಷ್ಟಕ್ಕೆ ನಿನಗೆ. ಈಗ ಲಗ್ನ ರೀ, ಇಲ್ಲಿ ಹಾಲ್ಕರಿ ಹಿಂಗೆ ಮಠದಾಗ ಸಾಮೂಹಿಕ ಮದುವೆ ಆಯ್ತಂದ್ರೆ ಇಲ್ಲೆಲ್ಲೋ ಹೊರಗಡೆನೋ ಆ ಕಡೆನೋ ಇಲ್ಲೆಲ್ಲೋ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಮೊನ್ನೆ ಒಂದು ಊರಿಗೆ ಹೋಗಿನಿ, ಇಲ್ಲೇ ಗದಿಗೆ ಹೋಗಿನಿ ಊಟಕ್ಕೆ. ಎಲ್ಲಿ ಕೇಳ ಊಟಕ್ಕೆ ಹೋಗಿ ಸಿಗಲಿಲ್ಲ. ಅವನಿಗೆ ಕೇಳಿದೆ, ಊಟಕ್ಕೆ ಎಲ್ರಿ ಅಂದೆ. ಅವ್ನು ನನ್ನ ಕೇಳಿದ, ಎಲ್ಲಿ ಹೋಗುಮ ಎಲ್ಲಿ ಹೋಗುಮ ಹುಬ್ಬಳ್ಳಿಯಲ್ಲಿ. ನೀವು ಬಂದ್ರ ಲಗ್ನಕ್ಕೆ? ಯಾವ ಹುಚ್ಚ ಹೋಗ್ತಾನೆ ಗದಿಗ್ನ್ಯಾಗ ಲಗ್ನ ಆಗೈತೆ ಊಟಕ್ಕೆ ಹುಬ್ಬಳ್ಳಿಗೆ ಹೋಗಮ್ಮ ಅಂತನವ. ನಾನು ನಿಮ್ಮಂಗ ಅಂದೆ, ಬೇಡ ಅಂದೆ. ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೆ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡಮುರಲಿ ಬಲಮುರಲಿ, ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ ಊಟ ನಮ್ದು. ಹಾ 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 ಇದಲ್ಲ ಇದಲ್ಲ ಊಟ ನಮ್ದು. ಏ ನಿಮ್ಮ ಗಂಡ್ಮಕ್ಳು ಈ ಕಡೆ ಈ ವಿಷಯ ನಿಮ್ಮ ಸಾಮ್ಕಂದ್ರೆ ಸುಮ್ಕುಂದ್ರಿ ನೀವು, ಸೌಂಡ್ ಈ ಕಡೆ ಭಾಳ ಬರ್ತದೆ ಸರಿ ನೀವು. ಊಟ ನಮ್ಮದು ನೀವು ಅನ್ಬಾರ್ದು ಯವ್ವ, ಅದು ಊಟ ನಮ್ಮದು. ಹೊಸರು ಗಪ್ ಕುಂತೀರಿ ಮತ್ತೆ ಸೌಂಡ್ ಎಲ್ಲಿ ಬರ್ತದೆ ಹೆಂಗೆ? ಇಲ್ಲ, ಜಾತ್ರಾ ಮಹೋತ್ಸವ ಇರೋದ್ರಿಂದ ತಲೆಗೆ ಹಾಕೋ ಎಣ್ಣೆ ಬಗ್ಗೆ ಅವ್ರು ಆಲೋಚನೆ ಮಾಡ್ತಾರೆ. ಒಂದ್ಸಾರಿ ಹೆಣ್ಮಕ್ಳು ಅಕ್ಕರು ನೀವು ಅಷ್ಟೇ ಚಪ್ಪಾಳೆ ತಟ್ರವ, ನೀವಷ್ಟೇ ಆಲೋಚನೆ ಮಾಡಿರಿ, ಆಲೋಚನೆ ಮಾಡಿರಿ. ಇನ್ನೊಂದು ಅವಕಾಶ ಕೊಡ್ತೀನಿ, ಇನ್ನೊಂದು ಸಲ ಚಪ್ಪಾಳೆ ತಟ್ರಿ, ಆಯಿತಾ? ಚಪ್ಪಾಳೆ ಅಂದ್ರೆ ಏನಂತ ಈ ಇವ್ರು ತೋರಿಸ್ತಾರೆ ಗಂಡು ಮಕ್ಕಳು. ಹಂಗೆ ಸರಳ ತಿಳ್ಕೊಬೇಡ್ರಿ ನೀವು ಅವ್ರನ್ನ. ಈಗ ತಗೋರಿ ಚಾನ್ಸ್. ಇಷ್ಟು ಮೊದಲ ಹೊಡೆದಿದ್ರೆ ನಾನು ಯಾಕೆ ಇಷ್ಟು ಗಂಟ್ಲು ಹರ್ಕೊಂತಿದ್ದೆ ಅವು? ಇನ್ನೊಂದ್ಸಲ ಗಂಡು ಮಕ್ಕಳು ಗಂಡು ಅದು ಹುಲಿ, ಹುಲಿನೇ ಅದು. ಮಠದಾಗಿದ್ರೆ ಹುಲಿನೇ, ಗ್ರೌಂಡ್ನಾಗಿದ್ರೆ ಹುಲಿನೇ, ಹೊಲ್ದಾಗಿದ್ರೆ ಹುಲಿನೇ, ಹೊರಗೆ ಎಲ್ಲ ಹುಲಿ. ಹುಲಿ ಹೊರಗೆ ಒಂದ ರಾಜ ರೋಷವಾಗಿ ಓಡಾಡ್ತಿರ್ತದೆ ರೀ, ಮನ್ಯಾಗ ಮಾತ್ರ ಸೈಲೆಂಟ್ ಆಗಿರ್ತದೆ. ಯಾಕಂದ್ರೆ ಮ್ಯಾಗ ಚಾಮುಂಡೇಶ್ವರಿ ಕುಂತಿರ್ತಾಳ, ಹಂಗೆ ಗಪ್ಪಾಗಿರ್ತದೆ. ಇರಲಿ, ಭಾಳ ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿ ವಿಯಲ್ಲಿ, ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿ ವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ನಿಮ್ಮಂಥ ಪ್ರೇಕ್ಷಕರ ಮುಂಭಾಗದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಭಗವಂತ ನಗುವಂತಕ್ಕಂಥ ಶಕ್ತಿ ಕೊಟ್ಟಿದ್ದು ಮನುಷ್ಯ ಪ್ರಾಣಿಗೆ ಮಾತ್ರ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಭಗವಂತ ನಗುವಂತಕ್ಕಂಥ ಶಕ್ತಿ ಕೊಟ್ಟಿದ್ದು ಮನುಷ್ಯ ಪ್ರಾಣಿಗೆ ಮಾತ್ರ. ಯಾರ್ಯಾರು ನಕ್ಕಿರೋ ನೀವೆಲ್ಲ ಮನುಷ್ಯರು, ಯಾರು ನಕ್ಕಿಲ್ಲ ಸಾಕ್ಷಾತ್ ನೀವು ದೇವ್ರ ಸಮಾನ ತಂದೆ, ನಿಮ್ಮ ನಗಸೋದು ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಈಗ ನಿಮ್ಮೆದುರಿಗೆ ಬರ್ತಾ ಇದ್ದಾರೆ ನಮ್ಮ ತಂಡದ ಮತ್ತೊಬ್ಬ ಖ್ಯಾತ ಹಾಸ್ಯ ಭಾಷಣಕಾರರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ ಮಹಾಮನಿಯವರು.